ಸರ್ಕಾರದಿಂದ ಆತರ ಯಾರು ಒತ್ತಡ ಮಾಡಕ್ ಹೋಗಿಲ್ಲ ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನನ್ನನ್ನ ಹೇಳ್ಬಿಟ್ಟು ಅದು ಒಂಥರ ಅದು ಆತರ ನನ್ಗೆ ಯಾವ್ದು ಇಲ್ಲ ನಾನು ಅವ್ರು ಬಹಳ ಸ್ಟ್ರೈಟ್ ಇಲ್ಲ ಅಂತ ಇಲ್ಲ ಈ ತರ ಮಾಡುವಾಗ ಯಾರೋ ಇದು ಮಾಡ್ತಾರೆ ಅವ್ರ ಫಲ ಯಾರು ನಿಂತ್ಕೊಂತಾರೆ ಹೇಳಿ ಈ ತರ ಮಾಡ್ದಾದ್ಮೇಲೆ ಯಾರವ್ರ ಫಲ ನಿಂತ್ಕೊಂತಾರೆ ತಪ್ಪು ತಪ್ಪೆ ಉಪ್ಪುಡಿಯೋ ನಿಂತ್ ಕುಡಿಲೇಬೇಕಾದ್ರೆ ಬಡಿ ನಾನಿದ್ರು ಅಷ್ಟೇ ದರ್ಶನ್ ಇದ್ರು ಅಷ್ಟೇ ಇನ್ನೊಪ್ಪ ಇದ್ರು ಅಷ್ಟೇ ಅಷ್ಟೇ ಯಾರಿದ್ರು ಅಷ್ಟೇ ಸುಮ್ಮನೆ ನನ್ನ ನೇರವಾಗಿ ಹೇಳಿಲ್ಲ ನೀವೆಲ್ಲ ಇಂಡೈರೆಕ್ಟ್ ನನ್ನ ಕಾಣ್ತದ ಕಾಣ್ತದ್ ನನ್ನ ಹೇಳ್ತಿದ್ರೆ ಆತರ ಯಾವ್ದು ಇಲ್ಲ ಅದು ಏನಿದೆ ಕಾನೂನು ಚೋಟಗಳಲ್ಲಿ ಸರಿ ನಡೀತಾ ಇದೆ ಈಗ ಅವರ ಜೈಲ್ಗೆ ಕಳಿಸಿದ್ದಾರೆ ನ್ಯಾಯಾಲಯ ತೀರ್ಮಾನ ಎಂ ಎಲ್ ಅವರು ಸಮರ್ಥಿಸ್ಕೊಳ್ತ ಕೆಲಸ ಮಾಡಿದ್ರು ಸರ್ ಆ ರೀತಿ ಅಲ್ಲ ಅವ್ರು ಮಾಡಿರೋ ಯಾರು ಮಾಡಿದ್ದಾರೆ ಗೋವಿಂದ್ ಗೋವಿಂದ ಗೌಡ ಅಂತ ಹೇಳಿ ಶಾಸಕರು ನಿಮ್ಗೆ ಕಾಂಗ್ರೆಸ್ ಶಾಸಕರು ಅವರವರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ ನನ್ನ ಅಭಿಪ್ರಾಯ ನಾನು ಹೇಳ ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ ಸೂರಜ್ ನಾನು ನೋಡಿಲ್ಲ ನಾನು ಕೇಳಬಹುದು ನೋಡಿಲ್ಲ ಅದು ನೋಡಿಲ್ಲ ಈಗ ವಿಜಯಪುರ ಶಾಸಕವರು ಹೇಳ್ತಾರೆ ಆಸ್ತಿ ಹನ್ನೆರಡು ಲಕ್ಷ ಎಕರೆ ಇದೆ ಅದನ್ನ ಬಡವರಿಗೆ ಹನ್ನೆರಡು ಲಕ್ಷ ಎಲ್ಲ ಮೂವತ್ನಾಲ್ಕು ಲಕ್ಷ ಹನ್ನೆರಡು ಲಕ್ಷ ಎಲ್ಲ ಒಪ್ಪಸ್ತಿ ಮೂವತ್ನಾಲ್ಕು ಸಾವಿರ ಎಕರೆ ಇರೋದು ಒಪ್ಪು ಕೊಟ್ಟಿರೋದು ಯಾರು ಯಾರು ದಾನಿಗಳು ಕೊಟ್ಟಿರೋದು ಯಾರದು ಎತ್ನಾಲ್ವ ಅಪ್ಪನ ಆಸ್ತಿ ಅಲ್ಲ ಅದು ನನ್ನ ಆಸ್ತಿ ಇಲ್ಲ ಎತ್ತಿ ಬಡವರು ಕೊಡೋಕೆ ಈಗ ಅಪ್ಪನ ಆಸ್ತಿ ಇದ್ರೆ ನಾನು ಯಾರ್ಗಾನ ಕೊಡ್ಬೋದು ಯತ್ನಾಲ್ ಅವ್ರ ಅಪ್ಪನ ಆಸ್ತಿ ಅವ್ರು ಯಾರ್ಗಾನ ಕೊಡ್ಬೋದು ಇದು ಯಾರೋ ದಾನಿಗಳು ಇದು ಒಫ್ ಮಾಡಿ ಮುಸಲ್ಮಾನ್ ಸಮಾಜೇದಾಗ್ಲಿ ಅಂತ ದಾನ ಮಾಡಿರೋದು ಆ ದಾನ ಮಾಡಿರೋ ಹಿನ್ನೆಲೆಯಲ್ಲಿ ಅವ್ರ ಒಂದು ಉದ್ದೇಶ ಇರ್ತದೆ ಅವ್ರ ಯಾವ್ದ ಹಿನ್ನೆಲೆಯಲ್ಲಿ ದಾನ ಮಾಡುವಾಗನು ಪರ್ಟಿಕ್ಯುಲರ್ಲಿ ಇಂಥನೇ ಯೂಸ್ ಮಾಡ್ಬೇಕಂತ ಎಜುಕೇಶನ್ ಪರ್ಪಸ್ ಯೂಸ್ ಮಾಡ್ಬೇಕು ಕಬ್ರಸ್ತಾನ್ ಯೂಸ್ ಮಾಡ್ಬೇಕು ಈದ್ಗಾ ಯೂಸ್ ಮಾಡ್ಬೇಕು ಇಲ್ಲ ಮಸೀದಿ ಕಟ್ಬೇಕು ಜನಗಳು ಒಳ್ಳೇದಾಗದಂತಾನೇ ದಾನ ಮಾಡೋದು ಸುಮ್ ಸುಮ್ ಯಾರು ಕೊಡಲ್ಲ ಏನಕ್ಕಂದ್ರೆ ಅವ್ರ ರಿಲೇಶನ್ನು ಇರ್ತಾರೆ ಅದ್ ಬಿಟ್ಟು ಏನಿದ್ದ್ ಮಾಡ್ತಾರೆ ಅವ್ರ ಆಸ್ತಿನೂ ನನ್ನ ಆಸ್ತಿ ಇದ್ದಿದ್ರೆ ನಮ್ಮ ಅಪ್ಪನ ಆಸ್ತಿ ಇದ್ದಿದ್ರೆ ನಾವು ಯಾರ್ ಗನ ಹಂಚ್ಬೋದು ಯಾರ ಅಪ್ಪನ ಆಸ್ತಿ ಇಲ್ಲಲ್ಲ ಇದು ಇದು ಒಪ್ಪ ಆಸ್ತಿ ಇದು ಹೆಚ್ಚಾಗಿ ಡಿ ಸಿ ಎಮ್ ಸ್ಥಾನಗಳಿಗೆ ಈಗ ಬೇಡಿಕೆ ಶುರುವಾಗಿದೆ ಇನ್ನಷ್ಟು ಡಿ ಸಿ ಎಮ್ ಸ್ಥಾನಗಳನ್ನ ಕೊಡಬೇಕು ಅಂತ ಡಿ ಸಿ ಎಂ ಇಲ್ಲ ಹೆಚ್ಚಿಂದ ಎಲ್ಲರಿಗೂ ಅದು ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅದು ಕೇಳೋ ತಪ್ಪೇನಿಲ್ಲ ಎಲ್ಲರಿಗೂ ನಾವೇ ಇದೇ ಇರ್ತದೆ ಅವ್ರ ಸಮಾಜದಲ್ಲಿ ಎಲ್ಲಾರು ಉಪಮುಖ್ಯಮಂತ್ರಿ ಕೊಡಬೇಕಂತ ಬೇಡಿಕೆ ಇದೆ ಮುಸ್ಲಿಂ ಎಲ್ಲಾ ಸಮಾಜದ ಬೇಡಿಕೆ ಇದೆ ಮುಸ್ಲಿಂ ಸಮಾಜಕ್ಕೂ ಇದೆ ಲಿಂಗಾಯಿ ಸಮಾಜಕ್ಕೂ ಇದೆ ಮಕ್ಕಳ ಸಮಾಜದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಎಸ್ ಎಸ್ಸಿ ಸಮಾಜಕ್ಕೂ ಇದೆ ಎಲ್ಲಾ ಸಮಾಜ ಕೇಳ್ತಾವೆ ಕೇಳೋದ್ ಮುಂದೆ ನಮ್ಮ ಪಕ್ಷ ಏನ್ ಹೈಕಮಾಂಡ್ ಪಕ್ಷ ನಾವು ಬೇಡಿಕೆ ಕೇಳೋದಲ್ ತಪ್ಪೇನಿಲ್ಲ ಕೊಡೋರು ಯಾರು ಹೈಕಮಾಂಡ್ ಈಗ ಬೇಗ ಬೇಗ ಆಗದೆ ಹೋದ್ರೆ ಸಮುದಾಯಗಳಲ್ಲಿ ಅಸಮಾಧಾನ ಶುರುವಾಗ ಬೇಡಿಕೆ ಇಟ್ಟಿದೀವಿ ಕೆಲಸ ಮಾಡ್ತೀವಿ ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಈಗ ನಾವು ಗ್ಯಾರಂಟಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ನೋಡಿರೋದು ನಾವು ಗ್ಯಾರಂಟಿಗಳು ಕೊಟ್ಟಿರೋದು ನಾನು ರಾಜಕೀಯ ಲಾಭ ಆಗ್ಬೇಕಂತ ಹಿನ್ನೆಲೆಯಲ್ಲಿ ಕೊಟ್ಟಿಲ್ಲ ನಾವು ಬಡವರಿಗೆ ನಮ್ ಸರ್ಕಾರ ಬಂದು ಬಡವರು ಸಹಾಯ ಆಗಲಿ ಅಂತ ಹೇಳಿರೋದು ಇನ್ನು ನಾವು ನಿನ್ನೆ ಮಾನ್ಯ ಮುಖ್ಯಮಂತ್ರಿಯನ್ನು ಹೇಳಿಕೆ ಕೊಟ್ಟಿದ್ದಾರೆ ಈ ಗ್ಯಾರಿ ಗ್ಯಾರಂಟಿಗಳು ನಿಲ್ಸದ ಪ್ರಶ್ನೆನೇ ಬರಲ್ಲ ನಾನಿರೋವರೆಗೂ ಕೆಲಸ ಆಗ್ತಾ ಇದೆ ಮುಂದೆ ಹೋಗ್ತದೆ ಇನ್ನ ಮುಂದೆನೂ ಈ ಗ್ಯಾರಂಟಿಗಳು ಆಗ್ತಾ ಇದೆಯಲ್ಲ ಉತ್ತರ ಕರ್ನಾಟಕ ಭಾಗದ ಕೆಬಿಜೆನ್ ಎಲ್ ಯಾವುದೇ ಗುತ್ತಿಗೆ ಕಾಮಗಾರಿನೇ ಆರಂಭವಾಗಿಲ್ಲೂ ಕೊಡ್ತವ್ರೆ ಎಗಳು ಅನುದಾನ ಕೊಡ್ತವ್ರೆ ಈಗ ಬೆಂಗಳೂರು ಸಿಟಿಯಲ್ಲಿ ನನ್ಗೆ ನಮ್ ಸರ್ಕಾರ ಬಂದಾದ್ಮೇಲೆ ನೂರ ಮೂವತ್ತು ಕೋಟಿ ಅನುದಾನ ತಗೊಳ್ತೀವಿ ನನ್ನ ಕ್ಷೇತ್ರದಲ್ಲಿ ಚಾಮರಾಜ ಕ್ಷೇತ್ರದಲ್ಲೇ ನಮ್ಮ ಸರ್ಕಾರ ಬಂದು ಒಂದು ವರ್ಷದಲ್ಲೇ ಬೆಂಗಳೂರು ಸಿಟಿಯಲ್ಲಿ ಯಾವತ್ತೂ ನಮಗೆ ಅಷ್ಟು ದುಡ್ಡ ಸಿಕ್ಕಿರಲಿಲ್ಲ ಈ ಬಾರಿ ನಮ್ಮ ಸರ್ಕಾರ ಆದ್ಮೇಲೆ ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆದ್ಮೇಲೆ ಉಸ್ತುವಾರಿ ಡಿ ಕೆ ಶಿವಕುಮಾರ್ ಅವರು ನೂರ ಮೂವತ್ತು ಕೋಟಿ ಕೊಟ್ಟಿದ್ದಾರೆ ಇನ್ನೊಂದೊಂದು ಬಹಳ ದಿನದಿಂದ ಪ್ರಪೋಸಲ್ ಪೆಂಡಿಂಗ್ ಇತ್ತು ರೋಡ್ ವೆಂಡಿಂಗ್ ಆಗೋದು ನೂರ ಅರವತ್ತು ಕೋಟಿದು ಅದು ನಿನ್ನೆ ಸ್ಯಾಂಕ್ಷನ್ ಮಾಡಿ ಬುಧವಾರ ಟೆಂಡರ್ ಕರೀತಾವ್ರೆ ಎಲ್ಲಿ ನಿಂತಿದೆ ಕೆಲ್ಸಗಳು ಕೆಲ್ಸ್ಕೊಳ್ಳೋದಾಗ ನಡೀತಾ ಇದೆ ಈಗ ನಿಮ್ ನಿಮ್ಮದೇ ಹಿರಿಯ ಶಾಸಕರು ಅಪ್ಪಾಜಿ ನಾಡುಗಳಾಗಿ ಹಿಂದಿ ಶಾಸಕರಾಗಿರ್ಬೋದು ಇವ್ರಿಗೆ ಅಸಮಾಧಾನ ಅಭಿವೃದ್ಧಿಗೆ ಹಣ ಸಿಗ್ತಿಲ್ಲ ನಿರೀಕ್ಷೆ ಜಾಸ್ತಿ ನಿರೀಕ್ಷೆ ಇದ್ದ ಇಲ್ಲ ಅಂತ ಇಲ್ಲ ಜನ ನಿರೀಕ್ಷೆ ಬಯಸ್ತಾವ್ರೆ ನಮ್ಮ ಸರ್ಕಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ತದ ನಿರೀಕ್ಷೆ ಇದೆ ನಾನು ಗ್ಯಾರಂಟಿಯಿಂದ ಇದಾಗಿದೆ ಅಂತ ಹೇಳಕ್ ಸಿಗ್ತಾ ಇಲ್ಲ ನಾನು ಹೌದು ಈಗ ಈ ಐದು ಗ್ಯಾರಂಟಿಗೆ ಕನಿಷ್ಠ ಐವತ್ತೈದು ಸಾವಿರ ಕೊಟ್ಟಿ ಬೇಕಾಗ್ತದೆ ಅದ್ರಲ್ಲಿ ಸ್ವಲ್ಪ ಅನುದಾನ ಕೊಡಕ್ಕೆ ಸ್ವಲ್ಪ ಇದಾಗ್ತದೆ ಇಲ್ಲ ಅಂತ ಇಲ್ಲ ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ದೀವಿ ಅಭಿವೃದ್ಧಿ ಕೆಲಸ ಮಾಡೋಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಆತರ ಇಲ್ಲ ಮಾಡ್ತಾ ಇದಾರಿಲ್ಲ ಮಾಡ್ಕೊಂಡು ಬಂದಿದೀವಿ